ಪ್ರೀತಿಯ ವೀಕ್ಷಕರೇ, Story Sambhram ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಇಂದಿನ ಈ ಕಥೆಯಲ್ಲಿ ನಿಮ್ಮ ಮನಸ್ಸನ್ನು ತಟ್ಟುವಂಥ ಒಂದು ಕಥೆಯ ಜೊತೆಗೆ ನಾನು ಬಂದಿದ್ದೇನೆ. ಒಬ್ಬ ತಾಯಿ ತನ್ನ ನವಜಾತ ಮಗುವನ್ನು ಆಸ್ಪತ್ರೆಯಲ್ಲಿ ಬಿಟ್ಟು ಹೋಗಿರುತ್ತಾಳೆ. ಆದರೆ ಇಪ್ಪತ್ತು ವರ್ಷಗಳ ನಂತರ ಅವರಿಬ್ಬರ ಜೀವನದಲ್ಲಿ ಏನಾಯಿತು ಎಂಬುದರ ಬಗ್ಗೆ ತಿಳಿದುಕೊಳ್ಳಲು ಈ ವಿಡಿಯೋ ಸಂಪೂರ್ಣವಾಗಿ ವೀಕ್ಷಿಸಿ. ಹಾಗೆ ನಾವು ನೀಡಿದ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ನ ವ್ಯಕ್ತಪಡಿಸಿ ಮತ್ತು ಇದೇ ರೀತಿ ಇಂಟ್ರೆಸ್ಟಿಂಗ್ ಮಾಹಿತಿಗಾಗಿ ದಯವಿಟ್ಟು ನಮ್ಮ ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವೀಕ್ಷಕರೇ, ಒಮ್ಮೆ ರಾಜಸ್ಥಾನದ ಸರ್ಕಾರಿ ಆಸ್ಪತ್ರೆಯಲ್ಲಿ ರಾತ್ರಿ ಸಮಯ ತೀವ್ರ ನೋವಿನಿಂದ ಒಬ್ಬ ಗರ್ಭಿಣಿ ಮಹಿಳೆ ಆಸ್ಪತ್ರೆಗೆ ತಕ್ಷಣವೇ ದಾಖಲಾಗುತ್ತಾಳೆ. ಆ ವೇಳೆ ಆಕೆಯೊಂದಿಗೆ ಯಾರೂ ಕೂಡ ಇರುವುದಿಲ್ಲ. ಆದರೆ ಆಕೆಗೆ ಬೇಕಾದ ಸೌಲಭ್ಯಗಳನ್ನು ವೈದ್ಯರು ಒದಗಿಸಿ ತಕ್ಷಣವೇ ಆ ಗರ್ಭಿಣಿ ಮಹಿಳೆಯನ್ನು ಅಡ್ಮಿಟ್ ಮಾಡಿಕೊಳ್ಳುತ್ತಾರೆ. ಹೌದು, ಅವಳಿಗೆ ತೀವ್ರವಾದ ನೋವಿನಿಂದ ಅದೇ ರಾತ್ರಿ ಒಂದು ಹೆಣ್ಣು ಮಗುವಿಗೆ ಆ ಒಂದು ಆಸ್ಪತ್ರೆಯಲ್ಲಿ ಜನ್ಮ ನೀಡುತ್ತಾಳೆ. ಮತ್ತು ಬೆಳಿಗ್ಗೆ ಆದ ತಕ್ಷಣವೇ ಆ ಮಹಿಳೆ ಆ ಹೆಣ್ಣು ಮಗುವನ್ನು ಅದೇ ಆಸ್ಪತ್ರೆಯಲ್ಲಿ ಬಿಟ್ಟು ನಾಪತ್ತೆಯಾಗಿ ಬಿಡುತ್ತಾಳೆ. ಆಗ ಆಸ್ಪತ್ರೆಯಲ್ಲಿ ಇದ್ದ ನರ್ಸ್ ಆ ಮಗುವನ್ನು ದತ್ತು ತೆಗೆದುಕೊಂಡು ಆಕೆಗೆ ಪೂರ್ವಿ ಎಂಬ ಹೆಸರನ್ನು ಇಡುತ್ತಾಳೆ ಮತ್ತು ಆ ಮಗುವನ್ನು ಆ ನರ್ಸ್ ಅವರ ಪತಿಯೊಂದಿಗೆ ಚೆನ್ನಾಗಿ ಸಾಕುತ್ತಾಳೆ. ಹಾಗೆ ವೀಕ್ಷಕರೇ, ಪೂರ್ವಿಗೆ ನೃತ್ಯದಲ್ಲಿ ಅಪಾರ ಆಸಕ್ತಿ ಮತ್ತು ಹದಿನೆಂಟನೇ ವಯಸ್ಸಿನಲ್ಲೇ ತನ್ನದೇ ಆದ ನೃತ್ಯ ಶಾಲೆಯನ್ನು ಪ್ರಾರಂಭಿಸಿದ್ದಳು. ಹಲವಾರು ನೃತ್ಯ ಸ್ಪರ್ಧೆಗಳಲ್ಲಿ ಬಹುಮಾನವನ್ನು ತೆಗೆದುಕೊಂಡು ತನ್ನ ಜೀವನದಲ್ಲಿ ದೊಡ್ಡ ಮಟ್ಟಕ್ಕೆ ಸಾಗುತ್ತಿದ್ದಳು. ಆದರೆ ಇಪ್ಪತ್ತೆರಡು ವರ್ಷಗಳ ನಂತರ ಪೂರ್ವಿ ಹುಟ್ಟಿದ ಆಸ್ಪತ್ರೆಗೆ ಆಕೆಗೆ ಜನ್ಮ ನೀಡಿದಂಥ ತಾಯಿ ಆರೋಗ್ಯ ಸಮಸ್ಯೆಯಿಂದ ಅದೇ ಒಂದು ಆಸ್ಪತ್ರೆಗೆ ದಾಖಲಾಗುತ್ತಾಳೆ. ಆಗ ಪೂರ್ವಿಗೆ ದತ್ತು ತೆಗೆದುಕೊಂಡಿದ್ದ ನರ್ಸ್ ಆ ತಾಯಿಯನ್ನು ಗುರುತು ಹಿಡಿದುಕೊಂಡಳು. ಆಗ ತಕ್ಷಣವೇ ನರ್ಸ್ ಪೂರ್ವಿಯನ್ನು ಕರೆಸಿ ಆ ತಾಯಿಗೆ ಎಲ್ಲ ವಿಷಯವನ್ನು ಕೂಡ ಸಂಪೂರ್ಣವಾಗಿ ಹಂಚಿಕೊಂಡಳು ಮತ್ತು ಆ ತಾಯಿಗೆ ಇವಳು ನಿನ್ನ ಮಗಳು ಕೂಡ ಎಂದು ಹೇಳಿದಳು. ಆದರೆ ಪೂರ್ವಿ ಆ ನರ್ಸನ್ನೇ ತನ್ನ ತಾಯಿಯಾಗಿ ಸ್ವೀಕರಿಸಿದ್ದಳು ಮತ್ತು ಆಕೆಯೊಂದಿಗೆ ಇವಳು ಉಳಿಯಲು ನಿರ್ಧರಿಸಿದಳು. ಇದನ್ನು ನೋಡಿದ ತಾಯಿಯು, ನಾನು ಮಾಡಿದ ತಪ್ಪಿಗೆ ದಯವಿಟ್ಟು ಕ್ಷಮೆ ಇರಲಿ ಎಂದು ಆ ಮಗಳೊಂದಿಗೆ ಕೇಳಿಕೊಂಡಳು. ಆಗ ಪೂರ್ವಿ ಭಾವುಕಳಾಗಿ ಅಳುತ್ತಾ ತನ್ನ ತಾಯಿಯ ಮಡಿಲು ಸೇರಿದಳು. ಪ್ರಿಯ ವೀಕ್ಷಕರೇ, ಈ ಘಟನೆ ನಮ್ಮ ಸಮಾಜದಲ್ಲಿ ಹೆಣ್ಣು ಮಕ್ಕಳಿಗೆ ಎದುರಾಗುವ ಸವಾಲುಗಳನ್ನು ತೋರಿಸಿಕೊಡುತ್ತದೆ. ನೀವು ಕೂಡ ಯಾವಾಗಲೂ ಹೆಣ್ಣು ಮಕ್ಕಳನ್ನು ಸಂಪೂರ್ಣವಾಗಿ ಗೌರವಿಸಿ ಅವರಿಗೆ ಸಮಾನ ಅವಕಾಶಗಳನ್ನು ಕಲ್ಪಿಸಿಕೊಡಿ ಎಂದು ನನ್ನಿಂದ ಕೋರಿಕೆ. ವೀಕ್ಷಕರೇ, ಇದಾಗಿತ್ತು ಈ ಒಂದು ವಿಡಿಯೋದ ಬಗ್ಗೆ ಪುಟ್ಟ ಕತೆ. ಇಷ್ಟವಾಗಿದ್ದರೆ ವಿಡಿಯೋಗೊಂದು ಲೈಕ್ನ ವ್ಯಕ್ತಪಡಿಸಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ನಾನು ನಿಮ್ಮನ್ನು ಭೇಟಿಯಾಗುತ್ತೇನೆ. ನಮಸ್ಕಾರಗಳು.